ಅದಕ್ಕೆಲ್ಲ ನಾವೇನು ಉತ್ತರ ಕೊಡಬೇಕಾಗಿಲ್ಲಲ್ಲ, ಕೊಡಬೇಕಾ? ಅವ್ರು ಅವ್ರ ಅಭಿಪ್ರಾಯ ಹೇಳ್ಕೊಂಡಿರ್ತಾರೆ, ಅವ್ರು ಹೇಳಲಿ, ಅವ್ರು ಏನು ಹೇಳಬೇಕು ಅವ್ರು ಹೇಳಲಿ. ಸಂದರ್ಭ ಬಂದಾಗ ನಾವು ಅದಕ್ಕೆ ಉತ್ತರ ಏನು ಕೊಡಬೇಕು ಕೊಡ್ತೀವಿ. ಅವರು ಈ ಕೆನಾಟ್ ಸಿಟ್ ಅಂತ ಜಡ್ಜ್ಮೆಂಟ್, ಅದರಿಂದ ಅವರು ಹೇಳಿದ್ದಕ್ಕೆ ನಾವೇನು ಉತ್ತರ ಕೊಡಬೇಕಾಗಿಲ್ಲ.
ಸರ್ಕಾರದಲ್ಲಿ ಆಲಿಬಾಬಾ ನಲವತ್ತು ಕಳ್ಳರು ಸಚಿವರು.
ಅದೇ ಅವ್ರ ವ್ಯಾಖ್ಯಾನ ಅದು. ಹಾಂ, ಅದರಿಂದ ಅದಕ್ಕೇನು ಉತ್ತರ ನಾನು ಕೊಡಬೇಕಾಗಿಲ್ಲ.
ಸರ್, ನಿನ್ನೆ ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಅವ್ರಿಗೆ ಇಲ್ಲ ಒಪ್ಪಂದ ಆಗಿಲ್ಲ.
ನೋಡ್ರಿ, ಯಾವ ಒಪ್ಪಂದ ಆಗಿರೋದು ನಮಗೇನು ಗೊತ್ತಿಲ್ಲ, ನನಗೇನು ನನಗೇನು ಗೊತ್ತಿಲ್ಲ. ನಾನು ಯಾರು ಇಬ್ಬರು ಮೂರು ಜನ ಕೇಳಿದೆ, ಡೆಲ್ಲಿ ಒಳಗೂ ಕೇಳಿದೆ, ಇಲ್ಲೂ ಕೇಳಿದೆ, ಯಾವ ಒಪ್ಪಂದನೂ ಯಾರೂ ಆಗಿದೆ ಅಂತ ಎಲ್ಲೂ ಯಾರೂ ಹೇಳಿಲ್ಲ. ಶಿವಕುಮಾರ್ ಅವರು ಏನೋ ಅರ್ಥದಲ್ಲಿ ಹೇಳಿದಾರೋ ಗೊತ್ತಿಲ್ಲ ನನಗೆ. ಅದಕ್ಕೆ siddaramaiah ನವರು ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲ ಅಂಥದ್ದೆಲ್ಲ ಒಪ್ಪಂದ ಏನು ಆಗಿಲ್ಲ ಅಂತ ಅವ್ರು ಹೇಳಿದ್ದಾರೆ, ಸ್ಪಷ್ಟವಾಗಿ ಸ್ಪಷ್ಟ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಈಗ ಒಪ್ಪಂದ ಆಗಿದೆ ಅಂತಂದರೆ ಮತ್ತು ನಾವೆಲ್ಲ ಯಾಕಿರ್ಬೇಕು? ನಾವೆಲ್ಲ ಯಾಕಿರ್ಬೇಕು ರೀ?
ಡಿ ಕೆ ಶಿವಕುಮಾರ್ ಮಾತ್ರ ಯಾಕೆ ಹೇಳಿದ್ರು?
ಅವರಿಬ್ಬರೇ ರಾಜಕಾರಣ ಮಾಡಿ ಅವರಿಬ್ಬರೇ ನಡೆಸ್ಬಿಡ್ಲಿ, ಬೇರೆಯವ್ರು ಯಾರು ಬೇ ಇರೋದೇ ಬೇಡವಾ? ಅದೆಲ್ಲ ಆ ರೀತಿ ಏನೂ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಹೈಕಮಾಂಡ್ ಅಂತಿಮವಾಗಿ ಏನು ತೀರ್ಮಾನಗಳನ್ನು ಮಾಡ್ತಾರೆ, ನಾವು ನಾವು ಯಾರೂ ಕೂಡ ಹೈಕಮಾಂಡನ್ನು ಬಿಟ್ಟು ಹೋಗೋರಲ್ಲ. ಹೈಕಮಾಂಡು ಏನು ತೀರ್ಮಾನ ಮಾಡುತ್ತೆ ಅದನ್ನು ಒಪ್ಕೊಳ್ಳೋವಂಥ ಜನ ನಾವು. ಆದ್ದರಿಂದ ಈ ಒಪ್ಪಂದ ಗಿಪ್ಪಂದ ಅವೆಲ್ಲ ನಮಗೇನು ಗೊತ್ತಿಲ್ಲಪ್ಪ. ಮತ್ತು ಕೆಲವು ಒಕ್ಕೂಟದ ಸ್ವಾಭಿಮಾನಿ ಒಕ್ಕೂಟ ಅಂತ ಏನೋ ಒಂದು ಮಾಡಿಕೊಂಡಿದ್ದಾರೆ, ಅವರು ಎಲ್ಲರೂ ಸೇರಿ ಅವರು ನಮ್ಮ ಪಕ್ಷಕ್ಕೆ ಸಿಂಪತೈಸರ್ಸೇ, ನಮ್ಮ ಸರ್ಕಾರಕ್ಕೆ ನಮ್ಮ ನಮ್ಮೆಲ್ಲರಿಗೂ ಸಿಂಪತೈಸರ್ಸೇ. ಅದರಿಂದ ಅವರೆಲ್ಲ ಸ ಒಟ್ಟಿಗೆ ಸೇರಿ ಪ್ರದೇಶ್ congress ಸಮಿತಿ ಮತ್ತು ಅವರು ಎರಡು ಒಟ್ಟಿಗೆ ಸೇರಿ ಮಾಡ್ತಾ ಇರೋದು. ಇದರಲ್ಲಿ ಯಾವ ಗೊಂದಲ ಇಲ್ಲ. ಸುಮ್ಮನೆ ಗೊಂದಲ ಅವರು ಇವರು ಸೃಷ್ಟಿ ಮಾಡ್ತಾ ಇದ್ದಾರೆ ಬಿಟ್ಟರೆ ಗೊಂದಲ ಯಾವುದೂ ಇಲ್ಲ. ನಾವು ರಾಜ್ಯದ ಜನತೆಗೆ ಚುನಾವಣೆಯ ಸಂದರ್ಭದಲ್ಲಿ ರಾಜಕೀಯವಾಗಿ ನಾವೇನೆಲ್ಲ ಮಾತಾಡಿದ್ದೋ ಅದನ್ನೆಲ್ಲ ಅವರಿಗೆ ಜನಗಳಿಗೆ ಹೇಳಬೇಕಲ್ಲ. ಸರ್ಕಾರದ ಕಾರ್ಯಕ್ರಮದಲ್ಲಿ ಅನೇಕ ವಿಷಯಗಳನ್ನು ನಾವು ಹೇಳೋಕ್ಕಾಗೋದಿಲ್ಲ, ರಾಜಕೀಯದ ವಿಚಾರಗಳನ್ನು ನಾವು ಪ್ರಸ್ತಾಪ ಮಾಡೋದಕ್ಕೂ ಕೂಡ ಆಗೋದಿಲ್ಲ. ಅದಕ್ಕಾಗಿ ಇವತ್ತು ಈ ಸಮಾವೇಶದಲ್ಲಿ ಅನೇಕ ರಾಜಕೀಯ ವಿಚಾರಗಳನ್ನು ಕೂಡ ನಾವು ಪ್ರಸ್ತಾಪ ಮಾಡ್ತೇವೆ. ಜನಗಳಿಗೆ ಗೊತ್ತಾಗಬೇಕು, ಸತ್ಯಾಂಶಗಳು ಗೊತ್ತಾಗಬೇಕು. ಅನೇಕ ವಿಚಾರದಲ್ಲಿ ವಿರೋಧ ಪಕ್ಷದವರು ಮಾಡ್ತಕ್ಕಂಥ ಆಪಾದನೆಗಳನ್ನು ನಾವು ಅಫಿಷಿಯಲ್ ಆಗಿ, ಅಂದರೆ ಸರ್ಕಾರವಾಗಿ ಉತ್ತರ ಕೊಡೋದೇ ಬೇರೆ, ಆದರೆ ರಾಜಕೀಯವಾಗಿ ಉತ್ತರನೂ ಕೊಡಬೇಕಲ್ಲ ಅವ್ರಿಗೆ.
ಇದು siddaramaiah ಡಿ ಕೆ ಶಿವಕುಮಾರ್ ಶಕ್ತಿ ಪ್ರದರ್ಶನ ಸಮಾವೇಶ.
ಅದೇನು ಆ ಥರ ಏನು, ಇದು congress ಪಕ್ಷ, congress ಪಕ್ಷದ ಸಮಾವೇಶ ಆಗಿರೋದ್ರಿಂದ ಅದ್ರೇನು ಆ ರೀತಿ ಯಾವುದು ಬಣ ನಮ್ಮಲ್ಲಿ ಯಾವುದು ಬಣ ಇಲ್ಲ. ಅವರು ಬಿ ಜೆ ಪಿಯವ್ರಿಗೆ ಬಣ ಮಾಡಿ ಮೂರು ಬಣ ಮಾಡ್ಕೊಂಡಿದಾರಲ್ಲ, ಆ ಥರ ನಮ್ಮದೇ ಯಾವುದು ಬಣ ಇಲ್ಲ. ನಾವೆಲ್ಲ ಒಟ್ಟಿಗೆ ಇದ್ದೀವಿ, ಒಟ್ಟಿಗೆ ಆಡಳಿತ ಮಾಡ್ತಾ ಇದ್ದೀವಿ. ಜನ ಜನಸಮುದಾಯದಲ್ಲಿ ನಮ್ಮನ್ನು ಬೇರ್ಪಡಿಸೋದಕ್ಕೆ ಪ್ರಯತ್ನ ಮಾಡ್ಬೋದು ಅವರು. ಯಾರು ಭಾರತ್ ಬಿ ಜೆ ಪಿ ಜನತಾದಳದವರು ನಮ್ಮನ್ನು ಬೇರ್ಪಡಿಸೋದಕ್ಕೆ ಅದು ಸಾಧ್ಯ ಆಗೋದಿಲ್ಲ. ನಾವೆಲ್ಲ ಒಟ್ಟಿಗೆ ಇದ್ದೀವಿ. ಈ ಸಮಾವೇಶದಲ್ಲಿ ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡ್ತೀವಿ.
ಸರ್, ಇಡಿ ವಿಚಾರವಾಗಿ ನಿನ್ನೆ ಸುದ್ದಿಗೋಷ್ಠಿ ಮಾಡಿದ್ರು ಕುಮಾರಸ್ವಾಮಿ.
ನಿರ್ಣಯ ಪ್ರಕಾರ ಫಸ್ಟ್ ಮೊದಲನೇ ಹಂತದ ಮುಗಿದ ನಂತರ ಜಾಯಿಂಟ್ ಪರ್ಮನೆಂಟ್ ಕಮಿಟಿ ಅಧ್ಯಕ್ಷರಿಗೆ ನಾವು ವರದಿ ಸಲ್ಲಿಸಿದ್ದೇವೆ. ವರದಿ ಸಲ್ಲಿಸಿ ಒಳ್ಳೆಯ ಒಂದು ಇಡೀ ದೇಶದಲ್ಲೇ ನಮ್ಮ ರಾಜ್ಯದಲ್ಲಿ ನಮ್ಮ ಟೀಮ್ ಕೆಲಸ ಮಾಡೋಕ್ಕೆ ಎಲ್ಲರೂ ಭಾಳಷ್ಟು ಶಬಾಷಿಗೆ ಕೊಟ್ಟರು. ಮತ್ತು ಎರಡನೇ ಹಂತದ ಅತಿ ಶೀಘ್ರದಲ್ಲಿ ನಾವು ದಿನಾಂಕ ನಿಗದಿಪಡಿಸ್ತೀವಿ ನಾವು.
ಅಂದ್ರೆ ಎರಡನೇ ಹಂತದಕ್ಕೂ ಏನು ತೊಂದರೆ ಇಲ್ಲ ಅಂತ.
ಇಲ್ಲ ಇಲ್ಲ, ತೊಂದರೆ ಇಲ್ಲ, ತೊಂದರೆ ಇಲ್ಲ.
ಸರ್, ಇತ್ತೀಚೆಗೆ ವಿಜಯೇಂದ್ರ ಅವರು ಬೀದರ್ದಲ್ಲಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು.
ಹಾಂ ಹಾಂ
ಪಾರ್ಲಿಮೆಂಟರಿ ಕಮಿಟಿಗೆ ಏನೈತಿ ಆಲ್ರೆಡಿ ನಮ್ಮ ಕಾರಜೋಳ ಮೂಲಕ ನಾವು ವರದಿಯನ್ನ ಸಲ್ಲಿಸಿದೀವಿ ಅನ್ನೋ ಮಾತನ್ನ ಹೇಳಿದ್ರು.
ಈ ಕಾರ್ಯ ಈ ಕಾರಜೋಳ ಹೋದ ಕೇಳಿ ಅವ್ರನ್ನ ಇದೇ
ಅದು ನಿಜಾನ?
ಅವ್ರೇನ್ ನಾವೇನ್
ಕ
ನಾವೇನು ಮಾಡಿಲ್ಲ ಅಂತೇಳಿ ಕೂಡ್ ಒಗ್ಗೂಡಿಸುವಂತ ಕೆಲಸ ಮಾಡ್ತೀವಿ, ಒಡೆ ಕೆಲಸ
ಮಾಡಿಲ್ಲ ಅದು ಬನ್ನಿ.
ಅಲ್ಲ, ಅದೆಲ್ಲ ಅದರೆಲ್ಲ ಅದು ಅದೆಲ್ಲ ಸರಿಯಾಗಿದೆ, ಸಂತದೆಲ್ಲ ಇದ್ದಾರೆ. ಬಟ್ ಅವರು ಅವರು ವಿಜೇಂದ್ರ ಅವ್ರ ಹೆಸರು ತೊಂದರು, ಅವ್ರು ದಾಟಿ ಅವ್ರು ಕೇಳಿದ್ರೆ ಅವ್ರು ಏನು ಏನು ಹೇಳಿದ್ರು ಅದ್ರ ಬಗ್ಗೆ?
ಇಲ್ಲ ಅಂತ ಹೇಳಿ.
ಹಾಂ, ನಾವು ನೋಡ್ರಿ, ಮಧ್ಯದಾಗಿ ವಿಜೇಂದ್ರ ಅವರಿಗೆ ಭಾಳಷ್ಟು ನಾವು ಮನವಿ ಮಾಡ್ಕೊಂಡೇವೆ. ನಮ್ಮದು ವೈಯಕ್ತಿಕ ಭಿನ್ನಾಭಿಪ್ರಾಯ ಇರ್ಬೋದು, ಆದ್ರೆ ಭಾರತೀಯ ಜನತಾ ಅಧ್ಯಕ್ಷ ಆದ ನಂತರ ಗಂಭೀರವಾಗಿ ಕೆಲಸ ಮಾಡೋದು ಒಳ್ಳೆಯದು. ಮೊನ್ನೆ ಮೊನ್ನೆ ನಾನು ದಿಲ್ಲಿಲಿ ಹೇಳಿದ್ದೀನಿ, ಅವ್ರ ಹುಡುಗಾಟ ಬುದ್ಧಿ ಮತ್ತು ಸಣ್ಣ ವಯಸ್ಸು ಸಣ್ಣದಿರೋದ್ರಿಂದ ಆ ಸ್ಥಾನಕ್ಕೆ ಅವ್ರಿಗೆ ಲೈಕಿಲ್ಲ, ಅವ್ರು ಬಿಟ್ಟು ಕೊಡು ಒಳ್ಳೇದು ಈಗಾಗಲೇ ನಾನು ಬಾ ಹೇಳಿದ್ದೀನಿ. ಯಾಕಂದ್ರೆ ಯಡಿಯೂರಪ್ಪ ಅವರು ಭಾಳಷ್ಟು ಹೋರಾಟ ಮಾಡಿ ಆ ಸ್ಥಾನಕ್ಕೆ ತಲುಪಿದ್ದಾರೆ. ಅವ್ರ ಮಗನಾಗಿ ಅಲ್ಲಿ ತಲುಪಿದ ಅಲ್ಲಿ ತಲುಪಿ ಅದಕ್ಕೆ ವ್ಯರ್ಥ ಆಗಿದೆ. ಅವ್ರಿಗೂ ಸಹಿತ ಯಡಿಯೂರಪ್ಪನ ಹಿರಿತನಕ್ಕೆ ಅವ್ರಿಗೆ ಮಾಡಿದಂಥ ತ್ಯಾಗ ಹೋರಾಟಕ್ಕೆ ಸಹಿತ ಮಂಕಾಗತೈತೆ ಅನ್ನೋ ಒಂದು ಸಂದರ್ಭದಲ್ಲಿ ಅವರು ಬಿಟ್ಟು ಮುಂದೆ ಎಕ್ಸ್ಪೀರಿಯನ್ಸ್ ಅಂತ ಆಗೋದು ಒಳ್ಳೆಯದು. ಯಾಕಂದರೆ ಅವರು ನಮ್ಮ ತಲೆ ವಿಡಿಯೋ ಇದೆ, ಅವ್ರು ಹೇಳಿದ್ದಾರೆ. ನಾ ಅವರು ನಮ್ಮ ಕಡೆ ಯಾಕಂದ್ರೆ ಅವತ್ತು ಹುಬ್ಬಳ್ಳಿಗೆ ಬಂದರು ಫಸ್ಟು ಜಗದಂಬ ಪಾಲ್ ಅವರು, ಆಮೇಲೆ ಬಿಜಾಪುರ ಬಂದರು. ಬಿಜಾಪುರ ಬಂದು ಬೆಳಗಾವಿ ಬಂದು ಮುಖಾಂತರ ದಿಲ್ಲಿಗೆ ಹೋಗ್ಬಿಟ್ರು ಅವರು. ಅವರು ಅವರು ಅಷ್ಟು ಬಿಜಾಪುರದಲ್ಲಿ ಅವ್ರು ಬೇಕಾದ ಕ್ಲಿಪ್ಪಿಂಗ್ ತೆಗೆದು ನೋಡ್ಬೋದು ನೀವು ಮೀಡಿಯಾದಲ್ಲಿ. ಅವರು ಸಲಹೆ ಕೊಟ್ಟರು ನಮಗೆ, ನೀವು ಒಳ್ಳೆ ಕೆಲಸ ಮಾಡಿದ್ರಿ, ಅಹೋರಾತ್ರಿ ಉಪವಾಸ ಕೂತಿರೋದು ಬಿಟ್ಟು ಸ್ಟಾಪ್ ಮಾಡಿ ನೀವು ಟೂರ್ ಮಾಡಿ ಎಲ್ಲ ಎಲ್ಲಿ ನೊಂದಾರ ಜನಕ್ಕೆ ಭೇಟಿಯಾಗಿ ಅವರು ಅವ್ರದ್ದೆಲ್ಲ ತೊಗೊಂಡು ವರದಿ ತೊಗೊಂಬಂದು ದಿಲ್ಲಿಗೆ ಬಂದು ಕೊಡೇ ತವರದ ಅವ್ರು ಹೇಳಿದ್ರೆ ಸ್ಟಾ ಪ್ರಾರಂಭ ಮಾಡಿದ್ದು. ಅವ್ರು ಪ ಬಂದ ದಿವಸ ಅವತ್ತು ಅದಕ್ಕಿಂತ ಮೊದಲು ಹೆಂಗೆ ವರದಿ ಅವರ ವರದಿ ವರದಿ ಕೊಡ್ತಾವಂತ ಎರಡು ಸುಳ್ಳು ಹೇಳ್ತಾವಂತ ನಿಮ್ಗೆ ನಿಮ್ಗೆ ವಿಜಯೇಂದ್ರ ಅವರು ಸುಳ್ಳು ಹೇಳ್ತಾವ ಅಂತ ಪ್ರೂವ್ ಆಗಿದೆ. ಅವರು ಭಾಳ ಹತಾಶೆ ಭಾವನೆಯಿಂದ ಅವರ ಅಧ್ಯಕ್ಷ ನಡೆಸೋತಾರೆ, ಅವ್ರಿಗೇನು ಅದಕ್ಕೆ ಮಹತ್ವ ಇಲ್ಲ ಅನ್ನೋದು ಈ ಸಂದರ್ಭ ಯಾಕೆ ಇಷ್ಟಪಡ್ತೀನಿ.
ಸರ್, ಈಗೇನು ಅವ್ರ ನಾಯಕತ್ವವನ್ನು ಒಪ್ಕೊಂಡು ರಾಜ್ಯದಲ್ಲಿ ಈಗ ಏನು ಭೇಟಿಯಾಗಿ ಬಂದಿದ್ದೀರಿ, ಈಗೆಲ್ಲ ಒಂದುಗೂಡಿ ಹೋಗ್ತೀರೋ ಅಥವಾ ಏನು ಏನ ಮುಂದೆ ಏನು ಸರ್
ಹ್ಞೂ
ವರಿಷ್ಠರು ಏನ್ ಸೂಚನೆ ಕೊಟ್ಟರು ಸರ್?
ಏನು ಸೂಚನೆ ಕೊಟ್ಟರು?
ನೋಡಿ, ಸೂಚನೆ ಯಾರು ಕೊಟ್ಟಿಲ್ಲ. ನಮ್ಮ ನಾವು ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿಗೆ ರಿಪೋರ್ಟ್ ಕೊಟ್ಟು ಆಮೇಲೆ ಹಿರಿಯರ ರಾಜನಾಥ್ ಸಿಂಗು ಕೆಲವೊಂದು ನಾಯಕರು ಭೇಟಿಯಾಗಿದ್ದು, ಆ ಚರ್ಚೆನೇ ಬಂದಿಲ್ಲ ಅದು. ಯಾಕೆ ಆಫ್ ಮಾಡೋದು ಮುಂದುವರಿಸಿ ಒಳ್ಳೆ ಕೆಲಸ ಮಾಡಿದ್ರಿ, ಇನ್ನೂ ಎಲ್ಲ ಇನ್ನೂ ರಾಜ್ಯ ಮಟ್ಟ ಎಲ್ಲ ಮಾಡಿ ವರದಿ ನಿಮ್ಮ ನಿಮ್ಮ ಏನು ಕೆಲಸ ಮಾಡಿದ್ರೆ ಮಾಡಿ ಅದ್ರ ಬಗ್ಗೆ ಚರ್ಚೆ ಮಾಡೋ ಅಂದ್ರೆ ನಾವು ಈಗ ಈ ಸಂದರ್ಭದಲ್ಲಿ ಆಫ್ ಫೀಡ್ ಬೇರೆ ವಿಷಯ ಮಾತಾಡೋದು ಸಂದರ್ಭ ಸೂಕ್ತ ಅಲ್ಲ.
ಈ ಯಾವಾಗ ಎರಡನೇ ಎರಡನೇ ಹಂತದ ಹೋರಾಟ ಯಾವಾಗ ಮಾಡ್ತಾರೆ ಸರ್?
ಮೇಲುಗೈ ಆಗಿದೆ ಸರ್. ಮೊದಲ ಹಂತದ ಡೆಲ್ಲಿ ಪ್ರವಾಸ ಮೇಲುಗೈ
ಆ
ಎರಡನೇ ಹಂತದ ನಿಮ್ದು ಇತ್ತು ಸರ್ ಈ ಅಧಿವೇಶನ ಆದ್ಮ್ಯಾಗ ಅಂತೇಳಿ.
ಆಗಿದೆ.
ನೋಡಿ, ಅಧಿವೇಶನ ನೋಡಿ ಗ್ಯಾಪ್ ಇರೋದು ಎರಡು ಸುದ್ದ ಒಂದೊಂದು ಜಿ ಒಂದು ಜಿಲ್ಲೆ ಮಾಡಬೇಕು ಉದ್ದೇಶ ಇದೆ, ಇನ್ನೂ ಡೇಟ್ ಫಿಕ್ಸ್ ಆಗಿಲ್ಲ. ಈ ದತೆ ನಾವು ಈಗ ಬ ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆ ಮಾಡಬೇಕಂತ ವಿಷಯ ಇದೆ, ಡೇಟ್ ಫಿಕ್ಸ್ ಇಲ್ಲ.
ಇದೆ ಅಧಿವೇಶನ.
ಇದು ಅಧಿವೇಶನ ನಾನು ಮೊದಲು ಪೂರ್ವವಾಗಿ ಇದು ಎರಡು ಮೂರು ದಿವಸ ಮೊದಲು ನಾನು ಹೋಗಿ ನಾನು ಸ್ವತಃ ಹೋಗಿ ಬರ್ತೇನೆ. ಅಲ್ಲಿ ತಯಾರು ಮಾಡ್ಕೊಂಬಂದ್ರೆ ನಾವು ಡೇಟ್ ಅನೌನ್ಸ್ ಮಾಡ್ತೀವಿ ಎರಡನೇ ಹಂತದ. ಅಂದ್ರೆ ಇಕ್ಕ ಇಪ್ಪತ್ತಾರವರೆಗೆ ನಮ್ಮ ಗ್ಯಾಪ್ ಇದ್ದಾಗ ಒಂದೊಂದು ಎರಡೆರಡು ಜಿಲ್ಲೆ ಮಾಡ್ಬೋದು ಉದ್ದೇಶ ಇದೆ, ಇನ್ನೂ ಫೈನಲ್ ಆಗಿಲ್ಲ.
ಅಣ್ಣ, ಈಗ ರಾಜಕೀಯವಾಗಿ ಮೊದಲ ಹಂತದಲ್ಲಿ ಯತ್ನಾಳ್ ಮತ್ತು ರಮೇಶ್ ಜಾರಕಿಹೊಳಿ ತಂಡಕ್ಕೆ ಮೇಲುಗೈ ಆಗಿದೆ ಅಂತ ಚರ್ಚೆ ಆಗ್ತದೆ ಡೆಲ್ಲಿ ಪ್ರವಾಸ.
ಹ್ಞೂ ಮತ್ತು ನೋಡಿದ್ದೆ ಮೇಲ್ಗೈ ಯಾರ್ದು ಹಾಕೋದು ಬಿಡ್ತದ ಕಡೆಗೆ ಹೈಕಮಾಂಡ್ ಅಂತಿಮ ತೀರ್ಮಾನಕ್ಕೆ ನಾವು ಸು ತಲೆ ಬಾಗಲೇಬೇಕಾಗತ್ತೆ. ಏನು ನಿರ್ಣಯದ ನಾವು ನಮ್ಮ ಅನಿಸಿಕೆ ನಾವು ಹೇಳಿದೆವು, ಅವ್ರು ಏನು ನಿರ್ಣಯದ ಅದಕ್ಕೆ ನಾವು ಒಪ್ಪಲೇಬೇಕಾಗತ್ತೆ. ಅದು ನಾನು ನಮ್ಮ ಪರವಾಗಿ ಕೊಡ್ತಾರೋ ಯಾರ ಪರವಾಗಿ ಕೊಡ್ತ ಗೊತ್ತಿಲ್ಲ. ಅದೊಂದು ನಮ್ಮ ಪಕ್ಷದ ಆಂತರಿಕ ಸಮಸ್ಯೆ ನಾವು ಸರಿಪಡಿಸ್ಕೊಳ್ತೀವಿ. ಆದರೆ ಆ ಆ ಹುಡುಗ ವಿಜೇಂದ್ರ ಅದಕ್ಕೆ ಲೈಕ್ ಇಲ್ಲ ಅಂತ ಪದೇ ಪದೇ ಹೇಳಕ್ಕೆ ಪ್ರಯತ್ನ ಮಾಡ್ತೀನಿ ನಾನು. ಅವ ಯಾಕೆ ನಾವು ಆಗಿದೆ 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 ಏನೋ ಯಾವುದೋ ಒಂದು ಟೈಮ್ದಲ್ಲಿ ಏನೋ ತಿಳಿದು ಮಾಡಿದ್ದಾರೆ.
ಹೈಕಮಾಂಡ್ ಅವ್ರ ಮನವರಿಕೆ ಆಗ್ತಾ ಇಲ್ಲ ಸರ್.
ಮಾಡಿದ ನಂತರ ಅದನ್ನು ನಾವು ಪ್ರಶ್ನೆ ಮಾಡಿ ಮಾಡಿದ್ವು ಅಂತ ನಮ್ಮ ಪ್ರಶ್ನೆ ಅಲ್ಲ, ಅವನ ನಡವಳಿಕೆ ನಾವು ತಿಳಿಸ್ಕೊಟ್ಟಿದ್ದೆ. ಅವ್ರ ಮುಂದೆ ಏನಂತ ನೋಡೋಣ.
ಬದಲಾವಣೆ ಆಗ್ಬೋದಾ ಸರ್?
ಹ್ಞೂ ಹ್ಞೂ
ಅಧ್ಯಕ್ಷರ ಬದಲಾವಣೆ ಏನಾದರೂ ಆಗ್ಬೋದಾ?
Maharashtra C M
ಯಾವುದು
ಅಧ್ಯಕ್ಷರ ಬದಲಾವಣೆಗೆ.
ಅಧ್ಯಕ್ಷರೇ ಬದಲಾವಣೆ ಏನಾದರೂ ಆಗ್ಬೋದಾ?
ನೋಡೋಣ. ಅದು ಈ ಮೀಡಿಯಾದಲ್ಲಿ ಮಾತಾಡ್ತವ ಅದು ಎಲ್ಲ ಮುಂದಿನ ಮುಂದೆ ನಾನು ಮಹಾರಾಷ್ಟ್ರದ ಬಗ್ಗೆ ಮಹಾರಾಷ್ಟ್ರ ಸೀಮ್ ಎಲ್ಲ ನಡೆದಿದೆ.
Maharashtra C M
ಮಹಾರಾಷ್ಟ್ರ ಸೀಮ್ ಬಗ್ಗೆ ಆದದಕ್ಕೆ ನಾವು ಭಾಳ ಮಹಾರಾಷ್ಟ್ರ ಜನತೆಗೆ ಒಬ್ಬ ಒಳ್ಳೆಯ ಮುಖ್ಯಮಂತ್ರಿ ಕೊಟ್ಟದಕ್ಕೆ ನಮ್ಮ ಹತ್ಪೂರ್ವಕ ನಮ್ಮ ಎಲ್ಲ ನಮ್ಮ ಕೊಡ್ತೀವಿ.
congratulation.
ಮತ್ತು ಅವ್ರು ಭಾಳ ಅಪಮಾನ ರೂಪವಾಗಿ ಅವ್ರನ್ನ ಕೆಳಗಿಳಿಸಿದ್ರು. ಅದು ಇವತ್ತು ಮಹಾರಾಷ್ಟ್ರ ಜನತೆ ಅವ್ರು ಏನು ಹೇಳಿದ್ರಲ್ಲ, ಅವರ ಒಂದು ಡೈಲಾಗ್ ಹೇಳಿ ಉಳಿದರು. ನಾ ಸಂಬಂಧ ಇರೋದನು ಸಮುದ್ರ ಯಾವಾಗಲೂ ಹಿಂದೆ ಹೋಗ್ತೈತೆ ವಾಪಸ್ ಬರ್ತೈತೆ. ಹಂಗೆ ನಾನು ನೋಡಿ ಬ ನನ್ನ ಕಿನಾರಕ್ಕೆ ಮನೆ ಕಟ್ಟಬೇಡ್ರಿ, ವಾಪಸ್ ಅದಕ್ಕೆ ವಾಪಸ್ ಬರ್ತಂದು ಆ ಪ್ರಕಾರ ಬಂದರು ಅಧಿಕಾರ ಸ್ವೀಕಾರ ಮಾಡೋದಕ್ಕೆ ನಾವು ಹತ್ತು ಅಭಿನಂದನೆ ಸಲ್ಲಿಸ್ತೀವಿ ಸಂದರ್ಭ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.